ಯಾವನ್ ಹೇಳಿದ್ರು ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ದು ಯಾರು ಹೇಳಿ ನೋಡ ಯಾರಿಗ ಹೇಳಿದ್ರು ನಿಮಗೆ ವೇರ್ ಇಸ್ ದಿ ಸೋರ್ಸ್ ಫಾರ್ ಯು ನಿಮ್ಗೆ ಯಾರು ಹೇಳಿದರು ಡೋಂಟ್ ಆಸ್ಕ್ ಸಚ್ ಸಿಲಿ ಕ್ವಶನ್ ಪ್ರಶ್ನೆ ಕೇಳಬೇಕಾದ್ರೆ ಯು ಮಸ್ಟ್ ಹ್ಯಾವ್ ಸಮ್ ಸೋರ್ಸಸ್ ಸೋರ್ಸಸ್ ಯಾವನ್ ಹೇಳಿದ್ರು ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ದು ಯಾರು ಹೇಳಿ ನೋಡ ಕೋಟ್ ಬಿ ಯಾರಿಗ ಹೇಳಿದ್ರು ನಿಮಗೆ ವೇರ್ ಇಸ್ ದಿ ಸೋರ್ಸ್ ಫಾರ್ ಯು ನಿಮ್ಗೆ ಯಾರು ಹೇಳಿದ್ರು ಡೋಂಟ್ ಆಸ್ಕ್ ಸಚ್ ನಮಗೆ ನಿಮಗೆ ಏನಾದರೂ ಸೋರ್ಸ್ ಇದೆಯಾ ಇದ್ರೆ ಹೇಳಿ ಅಲ್ಲ ರೀ ಪ್ರಶ್ನೆ ಕೇಳಬೇಕಾದ್ರೆ ಯು ಸೋರ್ಸಸ್ ಸುಮ್ಮನೆ ಕೇಳಿಬಿಡೋದಲ್ಲ ಇದ್ರೆ ನಿಮ್ಗೆ ಹೇಳಿ ನಾವು ಸರ್ಕಾರ ನಾವೇ ಕಮಿಷನ್ ಮಾಡಿದ್ದೀವಿ ನಾವೇ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದೀವಿ ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ನೂರು ಸರಿ ಹೇಳಿದೀವಿ ವಿರೋಧ ಇದೆ ಅಂತ ಹೇಳಿದ್ರೆ ಈಗ ಮೊನ್ನೆ ಎ ಸ್ವಾಮಿ ಅವರು ಮತ್ತೆ ಮಾಜಿ ಡಿ ಸಿ ಎಂ ಇವರೆಲ್ಲ ಮಾಡಿದ್ದಾರೆ ಅವ್ರು ಹೇಳ್ಕೊಂಡಿದ್ದಕ್ಕೆ ನಮ್ಗೇನು ಗೊತ್ತಿಲ್ಲ ನಾವು ನಮ್ಮ ಬದ್ಧತೆ ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿದ್ವಿ ಒಳ ಮೀಸಲಾತಿ ಮಾಡ್ತೀವಿ ಆನಂತರ ಆ ನಂತರ ಸರ್ಕಾರದಲ್ಲಿ ನಾನೇ ಮ್ಯಾನಿಫೆಸ್ಟೋ ಬರೆದವನು ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಬರೆದವನು ಅದರಲ್ಲಿ ಸೇರಿಸಿದೀವಿ ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ಬರೆದಿದ್ದೀನಿ ಅದರಲ್ಲಿ ಕಮಿಷನ್ ಮಾಡಿ ಅದಕ್ಕೆ ಕೋರ್ಟ್ ಹೈಕೋರ್ಟ್ನಿಂದ ಸುಪ್ರೀಂ ನಿಂದ ಡೈರೆಕ್ಷನ್ ಬಂದ ಮೇಲೆ ಡೇಟಾ ಅನ್ಯುಮರೇಟ್ ಮಾಡಬೇಕು ಡೇಟಾ ಸರಿ ಇಲ್ಲ ಅಂತ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಮಾಡಿದ್ವಿ ಈಗ ಆ ಡೇಟಾ ಬಂದಿದೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದೆ ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ ಕ್ಯಾಬಿನೆಟ್ ಹದಿನಾರನೇ ತಾರೀಕು ಆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಳ್ತೀವಿ ಈಗ ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ಹೇಳಿದ್ವಿ ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ದು ಯಾರು ಹೇಳಿ ನೋಡ ಕೋಟ್ಮಿ ಯಾರು ಹೇಳಿದರು ನಿಮಗೆ ವೇರ್ ಇಸ್ ನಿಮಗೆ ಯಾರು ಹೇಳಿದರು ಡೋಂಟ್ ಆಸ್ಕ್ ಸಚ್ ನಿಮಗೆ ಏನಾದರೂ ಸೋರ್ಸ್ ಇದೆಯಾ ಇದ್ರೆ ಹೇಳಿ ಅಲ್ಲ ರೀ ಪ್ರಶ್ನೆ ಕೇಳಬೇಕಾದ್ರೆ ಸೋರ್ಸಸ್ ಸುಮ್ಮನೆ ಕೇಳಿಬಿಡೋದಲ್ಲ ಇದ್ರೆ ನಿಮ್ಗೆ ಹೇಳಿ ನಾವು ಸರ್ಕಾರ ನಾವೇ ಕಮಿಷನ್ ಮಾಡಿದ್ದೀವಿ ನಾವೇ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದೀವಿ ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ನೂರು ಸರಿ ಹೇಳಿದ್ದೀವಿ ವಿರೋಧ ಇದೆ ಅಂತ ಹೇಳಿದ್ರೆ ಈಗ ಮೊನ್ನೆ ಎ ಸ್ವಾಮಿ ಅವರು ಮತ್ತೆ ಮಾಜಿ ಡಿ ಸಿ ಎಂ ಇವರೆಲ್ಲ ಪ್ರೆಸ್ ಮೀಟ್ ಮಾಡಿದ್ರು ಅವ್ರು ಹೇಳ್ಕೊಂಡಿದ್ದಕ್ಕೆ ನಮ್ಗೆ ಏನು ಗೊತ್ತಿಲ್ಲ ನಾವು ನಮ್ಮ ಬದ್ಧತೆ ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿದ್ವಿ ಒಳ ಮೀಸಲಾತಿ ಮಾಡ್ತೀವಿ ಅಂತ ಆ ನಂತರ ಸರ್ಕಾರದಲ್ಲಿ ನಾನೇ ಮ್ಯಾನಿಫೆಸ್ಟೋ ಬರೆದವನು ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಬರೆದವನು ಅದರಲ್ಲಿ ಸೇರಿಸಿದ್ದೀವಿ ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ಬರೆದಿದ್ದೀನಿ ಅದರಲ್ಲಿ ಕಮಿಷನ್ ಮಾಡಿ ಅದಕ್ಕೆ ಕೋರ್ಟು ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದ ಮೇಲೆ ಡೇಟಾ ಅನ್ಯುಮ್ರೇಟ್ ಮಾಡಬೇಕು ಡೇಟಾ ಸರಿ ಇಲ್ಲ ಅಂತ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಮಾಡಿದ್ವಿ ಈಗ ಆ ಡೇಟಾ ಬಂದಿದ್ದೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದೆ ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ ಕ್ಯಾಬಿನೆಟ್ ಹದಿನಾರನೇ ತಾರೀಕು ಆ ಮೀಟಿಂಗ್ ನಲ್ಲಿ ತೀರ್ಮಾನ ತಗೊಳ್ತೀವಿ ಈಗ ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ